ಸೈನಿಕರೇ, ಕೊತ್ವಾಲರನ್ನು ಮುಕ್ತಗೊಳಿಸಿ.
ಹಾ, ಮುಕ್ತಗೊಳಿಸಿ, ಮುಕ್ತಗೊಳಿಸಿ.
ಪಂಡಿತ ರಾಮಕೃಷ್ಣರೇ.
ಏನ್ ಮಾಡಿದ್ಯೋ ರಾಮ? ಆತ್ಮಹತ್ಯೆನೆ ಮಾಡ್ಕೊಳ್ಳೋ ಹಾಗಿದ್ರೆ ನನಗೊಂದು ಮಾತು ಕೇಳಬೇಕಿತ್ತಲ್ಲವೇ? ಯಾವುದಾದರೂ ಸರಳ ಉಪಾಯವನ್ನೇ ನೀಡುತ್ತಿದ್ದೆ.
ತಲೆ ಕೆಳಗಾಗೋಯ್ತು ಬಂದು. ನನ್ನ ಯೋಜನೆ ವಿಫಲವಾಯಿತು. ಮಹಾರಾಜರು ಈ ರೀತಿ ಪ್ರತಿಕ್ರಿಯೆ ನೀಡ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ಲ. ಈಗೇನ್ ಮಾಡೋದು?
ನನಗೇನು ಗೊತ್ತು? ನನ್ನನ್ನು ಕೇಳಿ ನಿರ್ಧಾರ ಮಾಡಿದೆಯಾ? ನಾನಿನ್ನು ಮಲಗಿಕೊಳ್ಳುತ್ತೇನೆ. ನನ್ನ ಜೀವನದ ಕೊನೆಯ ನಿದ್ರೆ. ನಾಳೆ ಬೆಳಗ್ಗೆ ನಿನ್ನ ಜೊತೆ ನನಗೂ ಸಾವು ಸಂಭವಿಸುತ್ತದೆ.
ಅಮ್ಮ, ನನಗಿದನ್ ತಡೆಯಕ್ಕಾಗ್ತಿಲ್ಲ.
ಸಮಾಧಾನ ಮಾಡ್ಕೊಳ್ಳಿ. ಕೆಲವರು ಮನೆ ಕೆಲಸ ಏನೂ ಮಾಡದೇ ಇದ್ರು ಅಂಥವ್ರು ಊರಿನ ಎಲ್ಲಾ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಾರೆ.
ಅಂದ್ರೆ
ಅಮ್ಮ ರಾಮನ್ ವಿಷಯ ಹೇಳ್ತಾ ಇದ್ದಾರೆ. ರಾಮ ಮನೇಲಿ ಯಾವ ಕೆಲಸ ಮಾಡಲ್ಲ, ಆದ್ರೆ ಬೇರೆಯವರ ಎಲ್ಲಾ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಾರೆ. ಅವರು ಕೊತ್ವಾಲ್ರ ಸಮಸ್ಯೆ ಕೂಡ ಪರಿಹಾರ ಮಾಡ್ತಾರೆ. ನೀವು ದೇವ್ರಲ್ಲಿ ನಂಬಿಕೆ ಇಡಿ ಸಾಕು.
ಒಂದ್ಸರಿ ಮಹಾರಾಜರು ಮರಣದಂಡನೆ ಕೊಟ್ರು ಅಂದ್ರೆ ಅವಾಗ ಪ್ರಾಣ ಪಕ್ಷಿ ಹಾರ್ ಹೋಗುತ್ತೆ. ಇನ್ನೊಮ್ಮೆ ಭೂಮಿಗೆ ಈಶ್ವರ ಕಳಿಸ್ತಾನ ಅಮ್ಮ?
ಈಶ್ವರನ ವಿಚಾರವಾಗಿ ಹೀಗ್ ಮಾತಾಡಬಾರ್ದು. ಆ ಪರಮೇಶ್ವರ ಸರ್ವಶಕ್ತನು. ಹಾ, ಅಮ್ಮ ಸರಿಯಾಗೇ ಹೇಳ್ತಾ ಇದಾರಲ್ಲ. ಹೂಕುಂಡನೇ ತಾನೆ? ಮನುಷ್ಯನ ಜೀವನ ಹೂಕುಂಡಕ್ಕಿಂತ ಅಮೂಲ್ಯವಾದದಲ್ವೇ?
ಯಾವ ಕೆಟ್ಟ ಸಮಯದಲ್ಲಿ ಆ ಹೂಕುಂಡ ಬಂದು ಇವ್ರ ಕೈ ಸೇರ್ತೋ ಅಮ್ಮ.
ಅರೇ, ಅವ್ರಿಗೇನೂ ಆಗೋದಿಲ್ಲ.
ಅಮ್ಮ, ನನಗೆ ಅವ್ರ ಬಗ್ಗೆ ಚಿಂತೆ ಇಲ್ಲ. ಇವ್ರಿಲ್ದೆ ಇಷ್ಟು ಮಕ್ಕಳನ್ನ ನಾನು ಹೇಗೆ ಸಾಕೋದು ಅಮ್ಮ?
ಇಲ್ ನೋಡಿ ಬಂದ.
ಅಮ್ಮ.
ಇವನ್ ಮುಖ ನೋಡಿದ್ರೆ ಹೀಗ್ ಅನ್ನಿಸ್ತಾ ಇದೆ, ಏನೋ ವಿಷಯ ಹೇಳಕ್ ಬಂದಿದ್ದಾನೆ ಅಂತ. ಹೇಳು ಹೇಳು.
ಮಹಾರಾಜ್ಲು ಕೊತ್ವಾಲ್ನಾಗ ಸಮಸ್ಬಿಟ್ಲು.
ಹಾ, ನೋಡಿದ್ರ, ನಾನ್ ಹೇಳಿರ್ಲಿಲ್ವಾ ನೀವ್ ಅನಾವಶ್ಯಕವಾಗಿ ಹೆದರ್ಕೊಳ್ತಾ ಇದ್ದೀರಾ ಅಂತ. ದೇವ್ರು ದೊಡ್ಡೋನು. ರಾಮನ್ಗೆ ಬೇರೆಯವ್ರನ್ನ ಒಪ್ಸೋದ್ರಲ್ಲಿ ಒಳ್ಳೆ ಬುದ್ಧಿಶಕ್ತಿ ಇದೆ. ಹಾ,
ಗಣೇಶ, ಸೋಮ, ಸುರೇಶ, ರಮೇಶ, ಎದ್ದೇಳಿ ಮಕ್ಕಳೇ. ನಿಮ್ಮಪ್ಪನ ಶಿಕ್ಷೆ ತಪ್ಪಾಗಿದೆ ಮಕ್ಕಳೇ.
ನಮ್ಮಪ್ಪ ಬದುಕೊಂಡ್ರು, ನಮ್ಮಪ್ಪ ಬದುಕೊಂಡ್ರು, ನಮ್ಮಪ್ಪ ಬದುಕೊಂಡ್ರು.
ನಮ್ಮಪ್ಪ ಬದುಕೊಂಡ್ರು, ನಮ್ಮಪ್ಪ ಬದುಕೊಂಡ್ರು, ನಮ್ಮಪ್ಪ ಬದುಕಿದ್ರು.
ಸಾಕ್ ನಿಲ್ಸಿ. ಮೊದ್ಲು ನಾನೆಲ್ಲೋ ಮಾತ್ ಕೇಳಿ.
ಏನಾಯ್ತು? ಏನ್ ವಿಷಯ?
ಅದು ಇವಾಗ ಕುತ್ವಾಲ್ ಬದ್ಲು ಲಾಮಂಗ್ ಮಲನ ದಂದನ ಕೊಲ್ತಾಳೆ.
ರಾಮನ್ಗೆ ಮರಣದಂಡನೆ? ಏನ್ ಹೇಳ್ತಾ ಇದೀಯಾ? ಸರಿಯಾಗಿ ಹೇಳು.
ಅಮ್ಮ, ಲಾಮ ಕೊತ್ವಾಲ್ ತಪ್ಪನ ತನ್ ತಲೆ ಮೇಲೆ ಹಾಕೊಂಬಿಟ್ಟ.
ಹಾಗೇನಾದ್ರೂ ಆಗಕ್ ಸಾಧ್ಯನಾ? ಮರಣದಂಡನೆ ಯಾವ ಸನ್ಮಾನನೂ ಅಲ್ಲ. ಬೇರೆಯವರ ಮರಣದಂಡನೆ ನಮ್ ತಲೆ ಮೇಲೆ ಹೇಗ್ ತಗೊಳಕಾಗತ್ತೆ? ಹಾ
ಅಮ್ಮ, ಹೀಗೆ ಆಗಿಲ್ಲೋದು. ಲಾಮ ಹಾಗ್ ಮಾಲಿದಾನೆ.
ರಾಮಂಗೆ ತಲೆಗಿಲೆ ಕೆಟ್ಟಿದ್ಯಾ?
ಹೌದು ಅಮ್ಮ.
ಹಾ, ನನಗಂತೂ ಭಯ ಆಗ್ತಾ ಇದೆ.
ಸಮಾಧಾನ ಮಾಡ್ಕೊಳ್ಳಿ.
ಹೇಗ್ ಸಮಾಧಾನ ಮಾಡ್ಕೊಳ್ಳೋದು?
ದೇವ್ರ ಮೇಲೆ ನಂಬಿಕೆ ಇಡಿ.
ಮಹಾರಾಜರು ಮರಣದಂಡನೆ ಕೊಟ್ಟಿರೋದು. ಪ್ರಾಣ ಪಕ್ಷಿ ಹಾರ್ ಹೋದ್ರೆ ಈಶ್ವರ ಅವ್ರನ್ನ ಮತ್ತೆ ಭೂಮಿ ಮೇಲೆ ಕಳಿಸ್ತಾನೇನು?
ದೇವ್ರ ಬಗ್ಗೆ ಹೀಗೆಲ್ಲ ಮಾತಾಡಬಾರ್ದು. ಅವನು ತುಂಬಾ ಶಕ್ತಿವಂತ, ಅವ್ರಿಗೇನೂ ಆಗಲ್ಲ. ಅಮ್ಮ ಮಹಾತಾಯಿ, ನೀನು ಏನಾದ್ರೂ ಸಮಾಧಾನ ಹೇಳೋದ್ ಬಿಟ್ಟು ನಾವ್ ಹೇಳಿರೋದನ್ನ ನಮಗೆ ಹೇಳ್ತಾ ಇದ್ದಾಳೆ.
ಹಾ ಅಮ್ಮ, ನಮ್ಗೆ ಆಜ್ಞೆ ಕೊಡಿ. ಅದೇನು ಅಂದ್ರೆ, ನಾನು ಅಡ್ಗೆ ಮಾಡೋದನ್ನ ಅರ್ಧದಲ್ಲೇ ಬಿಟ್ಟು ಬಂದಿದ್ದೀನಿ. ಮನೇನೂ ಕೂಡ ಅಸ್ತವ್ಯಸ್ತವಾಗೇ ಇದೆ. ಮಕ್ಕಳ ಪರಿಸ್ಥಿತಿನೂ ನೋಡಿ ಅಮ್ಮ ಹೇಗಾಗಿದೆ. ಕೊತ್ವಾಲ್ರು ಹೀಗೇನಾದ್ರೂ ನೋಡಿದ್ರೆ ಕೋಪ ಮಾಡ್ಕೋತಾರೆ. ಅಮ್ಮ, ನಾನು ಹೊರಡ್ತೀನಿ.
ನಿನ್ ಕೆಲ್ಸ ಮುಗೀತು ಅಂದ ತಕ್ಷಣ ಹೊರಡ್ತೀನಿ ಅಂತ ಇದೀಯಾ?
ಹಾಗೆ ಹೇಳ್ಬೇಡಿ ಅಮ್ಮ. ಮನೇಲಿ ಏನ್ ಕೆಲ್ಸ ಇಲ್ಲದೆ ಇದ್ರೆ ನಾನು ಇಲ್ಲೇ ಇರ್ತಾ ಇದ್ದೆ, ನಿಮಗ್ ಸಮಾಧಾನನೂ ಮಾಡ್ತಿದ್ದೆ. ನಾನು ಹೊರಡ್ತೀನಿ, ಪ್ರಣಾಮಗಳು. ಹಾ, ನಡೀರಿ ಮಕ್ಕಳೇ, ನಡೀರಿ. ನೋಡ್ದೆ ಅಮ್ಮ, ಇಲ್ಲಿ ಜನ ಒಂದ್ ಲೋಟ ನೀರನ್ನು ಕೊಡೋದಿಲ್ಲ, ಅಲ್ಲಿ ಅವರು ಪ್ರಾಣನೇ ಕೊಟ್ಟಿದ್ದಾರೆ.
ಇವತ್ ನಾನು ಏನ್ ಮಾಡ್ತೀನಿ ಅಂದ್ರೆ ಅವನು ಜೀವನ ಪರ್ಯಂತ ನೆನ್ಪಿಟ್ಕೋಬೇಕು.
ಹಾ ಅಮ್ಮ, ಜೀವನ ಉಳಿದಿರೋದೇ ಇಷ್ಟಲ್ವೇ? ನಾಳೆನೆ ಮರಣದಂಡನೆ, ಆಗ್ಲೇ ಅವರು ಸೆರೆಮನೆಯಲ್ಲಿ ಇದ್ದಾರೆ.
ನಾನು ಅವನನ್ನ ಸೆರೆಮನೆಯಿಂದ ಹೊರಗಡೆ ತಂದು ಹೊಡಿತೀನಿ. ಹಾ ಹಾ ಅಮ್ಮ.
ಮಹಾರಾಣಿಯವರಿಗೆ ಜಯವಾಗಲಿ. ಮಹಾಮಂತ್ರಿ ತಿಮ್ಮರಸು ಅವರು ಆಗಮಿಸಿದ್ದಾರೆ, ನಿಮ್ಮನ್ನು ಭೇಟಿಯಾಗುವ ಉದ್ದೇಶದಿಂದ.
ಗೌರವಪೂರ್ಣವಾಗಿ ಅವರನ್ನು ಕಳುಹಿಸಿ.
ಆಜ್ಞೆಯಂತಾಗಲಿ.
ಮಹಾರಾಣಿಯವರಿಗೆ ಜಯವಾಗಲಿ. ಇಬ್ಬರು ಮಹಾರಾಣಿಯರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳು.
ಪ್ರಣಾಮಗಳು ಮಂತ್ರಿಗಳೇ. ಹೇಳಿ, ಬಂದ ವಿಚಾರವೇನು?
ನಾವು ತುಂಬಾ ಚಿಂತಿತರಾಗಿದ್ದೇವೆ.
ನಾವು ಕೂಡ ಚಿಂತಿತರಾಗಿದ್ದೇವೆ. ಮತ್ತೆ ನೀವು ನಿಮ್ಮ ತೂಕವನ್ನು ಇಳಿಸಿಕೊಳ್ಳಿ.
ಏನೋ?
ನಿಲ್ಲಿ, ಒಂದು ಹೆಜ್ಜೆ ಕೂಡ ಮುಂದೆ ಬರಬೇಡಿ. ನಿಮ್ಮ ಚಲನೆಯಿಂದ ಕಂಪನವಾಗುತ್ತಿದೆ. ಮತ್ತೆ ಕಂಪನದಿಂದ ಈ ಹೂಕುಂಡ ಬಿದ್ದು ಹೋದರೆ?
ಮಹಾಮಂತ್ರಿಗಳೇ, ಹೇಳಿ, ಬಂದ ವಿಚಾರವೇನು?
ಅದು
ನಿಲ್ಲಿ, ಒಂದು ಶಬ್ದವೂ ಮಾತನಾಡಬೇಡಿ. ನಿಮ್ಮ ಮಾತಿನಿಂದಲೂ ಕೂಡ ಕಂಪನವಾಗುತ್ತದೆ. ಮತ್ತೆ ಆ ಕಂಪನದಿಂದ ಈ ಹೂಕುಂಡ ಬಿದ್ದು ಒಡೆದು ಹೋದರೆ?
ಮಹಾರಾಣಿ ತಿರುಮಲಾಂಬ, ಹೂದಾನಿಗೆ ಏನೂ ಆಗುವುದಿಲ್ಲ. ನೀವು ದಯವಿಟ್ಟು ಮಹಾಮಂತ್ರಿಗಳನ್ನು ಮಾತನಾಡಲು ಬಿಡಿ. ಮಹಾಮಂತ್ರಿಗಳೇ, ನೀವು ಹೇಳಿ.
ನಾವು ನಿಮಗೆ ಏನು ಹೇಳಬೇಕು ಎಂದರೆ, ಪಂಡಿತ ರಾಮಕೃಷ್ಣರು ಕೊತ್ವಾಲರ ಶಿಕ್ಷೆಯನ್ನು ತಾವು ಸ್ವೀಕರಿಸಿದ್ದಾರೆ. ಈಗ ಕೊತ್ವಾಲರ ಬದಲಿಗೆ ಪಂಡಿತ ರಾಮಕೃಷ್ಣರಿಗೆ ಮರಣದಂಡನೆ ನೀಡುತ್ತಾರೆ.
ಒಳ್ಳೆಯದು,
ಒಳ್ಳೆಯದೇ.
ಒಳ್ಳೆಯದು?
ನಮಗೆ ತಿಳಿಯಿತು ಮಹಾಮಂತ್ರಿಗಳೇ, ನೀವಿಲ್ಲೇಕೆ ಬಂದಿದ್ದೀರಿ ಎಂದು. ನಮ್ಮಿಂದ ತಪ್ಪಾಗಿ ಈ ಹೂಕುಂಡ ಬಿದ್ದು ಒಡೆದು ಹೋದರೆ ಆ ಮರಣದಂಡನೆಯನ್ನು ನಮ್ಮ ಬದಲಾಗಿ ನೀವು ಸ್ವೀಕರಿಸಲು ಅಲ್ಲವೇ?
ಇಲ್ಲ. ಅಂದರೆ ನಮ್ಮ ಮಾತಿನ ಅರ್ಥವೇನೆಂದರೆ, ದೇವರ ದಯೆಯಿಂದ ನಿಮಗೆ ಆಪತ್ತು ಬರದೇ ಇರಲಿ.
ಮಹಾಮಂತ್ರಿಗಳೇ, ನೀವು ನಮ್ಮಿಂದ ಏನನ್ನು ಅಪೇಕ್ಷಿಸುತ್ತಿದ್ದೀರಾ ಎಂದು ಮೊದಲು ಹೇಳಿ.
ನಾವು ನಿಮಗೆ ಏನು ಹೇಳಬೇಕು ಎಂದಿದ್ದೇವೆಂದರೆ, ನೀವು ಆಗಮಿಸಿ ಮಹಾರಾಜರೊಂದಿಗೆ ಮಾತನಾಡಿ ಅವರಿಗೆ ಅರ್ಥ ಮಾಡಿಸಿ ಪಂಡಿತ ರಾಮಕೃಷ್ಣರಿಗೆ ಮರಣದಂಡನೆ ಬೇಡವೆಂದು. ಮತ್ತೆ ಹಾಗೆಯೇ ಪಂಡಿತ ರಾಮಕೃಷ್ಣರು ಶೀಘ್ರದಲ್ಲಿ ತಂದೆಯಾಗುತ್ತಿದ್ದಾರೆ.
ಈ ಹೂದಾನಿಯಂತೂ ಪ್ರಾಣಕಂಟಕವಾಗಿದೆ.
ಇದರಿಂದ ಇಷ್ಟೆಲ್ಲ ಆಗುವುದೆಂದು ನಮಗೆ ತಿಳಿದಿರಲಿಲ್ಲ. ಇಲ್ಲವೇ ರಾಜರಿಗೆ ತಿಳಿಸದೆ ಇದರಲ್ಲಿ ಮೆಣಸಿನ ಗಿಡ ಬೆಳೆಸುತ್ತಿದ್ದೆವು.
ಮಹಾರಾಣಿ ತಿರುಮಲಾಂಬ, ನೀವು ಮಹಾರಾಜರ ಬಳಿ ಹೋಗಿ ವಿನಂತಿಸಿಕೊಳ್ಳಿ. ಈ ಸಮಸ್ಯೆಗೆ ಕಾರಣ ನೀವೇ ಆಗಿದ್ದರಿಂದ.
ಹೌದು
ನಾನೇನು ಮಾಡಿದ್ದೇನೆ? ಸಮಸ್ಯೆಯಂತೂ ಮಹಾರಾಜರ ಪೂರ್ವಜರು ಉತ್ಪನ್ನ ಮಾಡಿದ್ದಾರೆ. ಬೇರೆ ರಾಜ್ಯದ ರಾಜರ ಮುಂದೆ ಪರಾಕ್ರಮ ತೋರಿಸುವ ಅವಶ್ಯಕತೆ ಏನಿತ್ತು? ಇಲ್ಲವಾದರೆ ಆ ರಾಜ್ಯದ ರಾಜರು ಹೂಕುಂಡವನ್ನು ಕೊಡುಗೆಯಾಗಿ ನೀಡುತ್ತಲೇ ಇರಲಿಲ್ಲ.
ಬ್ರಹ್ಮ ಈ ಸಂಸಾರವನ್ನು ರಚಿಸದಿದ್ದರೆ ಇದೆಲ್ಲವೂ ಆಗುತ್ತಿರಲಿಲ್ಲ.
ಹೌದು ಮಹಾರಾಣಿ ಚಿನ್ನದೇವಿಯವರೇ, ನಾವದನ್ನು ಒಪ್ಪುತ್ತೇವೆ. ವಿಷ್ಣುವಿನ ನಾಭಿಯಿಂದ ಬ್ರಹ್ಮ ಉದ್ಭವವಾಗದಿದ್ದರೆ.
ಮಹಾರಾಣಿಯವರೇ, ಆದಷ್ಟು ಬೇಗ ನಿಮ್ಮ ಕಲಹವನ್ನು ನಿಲ್ಲಿಸಿ, ಆದಷ್ಟು ಬೇಗ ಆಗಮಿಸಿ ಪಂಡಿತ ರಾಮಕೃಷ್ಣರನ್ನು ಉಳಿಸಿಕೊಳ್ಳುವಲ್ಲಿ ಮಹಾರಾಜರನ್ನು ಒಲಿಸಿಕೊಳ್ಳುವುದು ಅವಶ್ಯವಾಗಿದೆ.
ಬನ್ನಿ ಮಹಾಮಂತ್ರಿಗಳೇ, ನಡೆಯಿರಿ, ಹೊರಡೋಣ.
ಹಾ, ಬನ್ನಿ.
ಮಹಾರಾಜರಿಗೆ ಜಯವಾಗಲಿ. ಪ್ರಣಾಮಗಳು ಮಹಾರಾಜರೇ.
ಬನ್ನಿ ಮಂತ್ರಿಗಳೇ, ನೀವಿಲ್ಲಿ ಈ ಸಮಯದಲ್ಲಿ?
ಕ್ಷಮೆ ಇರಲಿ ಮಹಾರಾಜರೇ, ಆದರೆ ಒಂದು ವಿಷಯವನ್ನು ನಿಮ್ಮ ಬಳಿ ಗಮನಕ್ಕೆ ತರಲು ಬಂದಿದ್ದೇವೆ.
ಈಗ ಬಂದಿದ್ದೀರೇ? ಈಗ ಕಾಲ ಮೀರಿದ ಮೇಲೆ
ಅದು ಮಹಾರಾಜರೇ, ಅರ್ಥವಾಗಲಿಲ್ಲ.
ಮಹಾರಾಜರ ಮಾತಿನ ಅರ್ಥವೇನೆಂದರೆ ಯಾರದೋ ತೋಟದಲ್ಲಿ ಪಕ್ಷಿಗಳು ಬಂದಿವೆ ಅಲ್ಲವೇ ಮಹಾರಾಜರೇ?
ನೀವು ಬಂದಿರುವಿರೇ?
ಮಹಾಮಂತ್ರಿಗಳೇ, ನೀವು ನಮಗೇನು?
ಮಹಾರಾಜರೇ, ನಿಮಗಿಷ್ಟೂ ನೆನಪಿಲ್ಲವೇ? ಇವರು ನಮ್ಮ ರಾಜ್ಯದ ಮಹಾಮಂತ್ರಿಗಳು.
ಧನ್ಯವಾದ. ನೀವು ನಮ್ಮ ಮಹಾಮಂತ್ರಿಯಾಗಿದ್ದರೆ ನೀವು ನಮ್ಮನ್ನೇಕೆ ತಡೆಯಲಿಲ್ಲ?
ಮಹಾರಾಜರೇ, ಅದು ಮಚಲಿಪಟ್ಟಣಕ್ಕೆ.
ಮಚಲಿಪಟ್ಟಣಕ್ಕೆ ನೀವು ಕಳೆದ 3 ದಿನಗಳಿಂದ ಹೊರಡುತ್ತಿದ್ದೀರಿ, ಆದರೆ ಇನ್ನೂ ಹೊರಟಿಲ್ಲ. ನೀವು ನಮ್ಮನ್ನು ತಡೆಯಬೇಕಿತ್ತು ತಾನೇ? ಅಲ್ಲದೆ ನೀವು ನಮ್ಮ ಮಹಾರಾಣಿಯರು. ನಾವು ಯೋಚಿಸುವ ಮೊದಲೇ ನಿಮಗೆ ಎಲ್ಲವೂ ತಿಳಿಯುತ್ತದಲ್ಲ. ನೀವೇಕೆ ನಮ್ಮನ್ನು ತಡೆಯಲಿಲ್ಲ?
ಅದು ಮಹಾರಾಜರೇ, ಅದು
ಮಹಾರಾಜರೇ,
ಏನದು?
ಮಹಾರಾಜರೇ, ಆ ಸಮಯದಲ್ಲಿ ನಾವು ರಾಜ್ಯಸಭೆಯಲ್ಲಿ ಉಪಸ್ಥಿತರಿರಲಿಲ್ಲ.
ಹೌದು.
ನೀವಲ್ಲಿದ್ದಿರಲ್ಲವೇ ಮಂತ್ರಿಗಳೇ? ಹಾಗಿದ್ದರೆ ನೀವೇಕೆ ತಡೆಯಲಿಲ್ಲ?
ಅದು ಅದು ಮಹಾರಾಜರೇ, ಪ್ರಯತ್ನ ಮಾಡಿದೆವು ಮಹಾರಾಜರೇ, ಆದರೆ ಅದು
ಅದು ಇದು ಏನೂ ಇಲ್ಲ ಮಂತ್ರಿಗಳೇ, ನೀವು ನಮ್ಮನ್ನು ತಡೆಯಬೇಕಿತ್ತು. ಪಂಡಿತ ರಾಮಕೃಷ್ಣರು ಕೊತ್ವಾಲರಿಗಾಗಿ ಏನು ಮಾಡಿದರು?
ಏನು ಮಾಡಿದರು ಮಹಾರಾಜರೇ?
ಅವರು ಕೊತ್ವಾಲರ ಮೃತ್ಯುದಂಡವನ್ನು ತೆಗೆದುಕೊಂಡರು.
ಹೌದು
ನೀವು ರಾಮಕೃಷ್ಣರಿಗಾಗಿ ಏನು ಮಾಡುವಿರಿ?
ಮಹಾರಾಜರೇ, ನಾನು ಕೂಡ ಪಂಡಿತ ರಾಮಕೃಷ್ಣರ ಶಿಕ್ಷೆಯನ್ನು ನನ್ನ ಮೇಲೆ ಇಲ್ಲ ಮಹಾರಾಜರೇ, ಇಲ್ಲ ಮಹಾರಾಜರೇ.
ಹಾ ಮಹಾಮಂತ್ರಿಗಳೇ, ನಿಮಗೆ ಅರ್ಥವಾಗಬೇಕಿತ್ತಲ್ಲವೇ? ನಮ್ಮ ಮೇಲೆ ಇಡೀ ರಾಜ್ಯದ ಭಾರವಿದೆ, ಅನೇಕ ಸಮಸ್ಯೆಗಳಿವೆ, ನಮ್ಮಿಂದ ತಪ್ಪುಗಳು ಆಗಬಹುದು, ನೀವು ತಡೆಯಬೇಕಲ್ಲವೇ? ಈಗ ಪಂಡಿತ ರಾಮಕೃಷ್ಣರ ಮೃತ್ಯುದಂಡಕ್ಕಾಗಿ ನೀವು ಕಾರಣಕರ್ತರಾಗುತ್ತೀರಿ.
ಏನು ಮಹಾರಾಜರೇ, ಪಂಡಿತ ರಾಮಕೃಷ್ಣರ ಮರಣದಂಡನೆಗೆ ನಾವು ಕಾರಣವೇ?
ಇಲ್ಲ ಇಲ್ಲ, ಈಗ ತಪ್ಪೊಪ್ಪಿಕೊಂಡರೆ ಪ್ರಯೋಜನವಿಲ್ಲ ಮಂತ್ರಿಗಳೇ. ಪರಿಹಾರ ನೀಡಿ.
ಮಹಾರಾಜರೇ, ಮಹಾರಾಜರೇ, ಇಲ್ಲಿಯವರೆಗೂ ನಡೆದಿರುವುದೆಲ್ಲ ಸರಿಯಾಗಿಲ್ಲ. ಮಹಾರಾಜರಿಂದ ತಪ್ಪು
ಏನು?
ಅಂದರೆ ವ್ಯಕ್ತಿಯಿಂದ ಆಗುತ್ತದೆ. ಮಹಾರಾಜರೇ, ನಾವು ಏನು ಹೇಳುತ್ತೇವೆಂದರೆ ನೀವು ನಿಮ್ಮ ನಿರ್ಣಯವನ್ನು ಸ್ಥಗಿತಗೊಳಿಸಿ. ಇಲ್ಲ, ಆದರೆ ನೀವು ಇದನ್ನು ಮಾಡಲಾಗುವುದಿಲ್ಲವಲ್ಲ?
ಮಾಡಬಹುದು ಮಂತ್ರಿಗಳೇ. ಈ ನಿರ್ಣಯವನ್ನು ಸ್ಥಗಿತಗೊಳಿಸುವುದು ಹೇಗೆಂದು ನಾವು ಚಿಂತಿಸುತ್ತಿದ್ದೆವು.
ಮತ್ತೇನಾದರೂ ಯೋಚಿಸಿದರೆ?
ಯೋಚನೆಯನ್ನು ನಾವೇ ಮಾಡಬೇಕೆ ಮಂತ್ರಿಗಳೇ? ನೀವು ಏನಾದರೂ ಮಾಡಿ. ನೀವು ಯೋಚಿಸಿ, ಚಿಂತಿಸಿ ಹಾಗೂ ಪರಿಹಾರ ಹೇಳಿರಿ.
ಅದು ಮಹಾರಾಜರೇ, ಮಹಾರಾಜರೇ, ನನಗನಿಸುವ ಪ್ರಕಾರ ಎಲ್ಲ ಸಮಸ್ಯೆಯಂತೆ ಈ ಸಮಸ್ಯೆಯನ್ನು ಪಂಡಿತ ರಾಮಕೃಷ್ಣರಿಗೆ ಒಪ್ಪಿಸುವುದು ಸರಿ. ಅದು ಏನೆಂದರೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಪಂಡಿತ ರಾಮಕೃಷ್ಣರೇ ಸ್ವತಃ ಕೊಡುತ್ತಾರೆ. ಈ ಸಮಸ್ಯೆಗೂ ಪರಿಹಾರವನ್ನು ಪಂಡಿತ ರಾಮಕೃಷ್ಣರು ಖಂಡಿತ ಯೋಚಿಸಿರುತ್ತಾರೆ.
ಅವರು ಚಿಂತಿಸುತ್ತಿರಬಹುದು.
ಯಾರು? ಅಮ್ಮ! ಓಯ್! ಸೈನಿಕರ ಬೀಗ ಸರಿಯಾಗಿ ಹಾಕಿದ್ದೀರಾ ಅಲ್ವಾ? ಇಲ್ಲ ಅಂದ್ರೆ ನನಗೆ ಮರಣದಂಡನೆ ಆಗೋದಕ್ಕೆ ಮುಂಚೆನೆ ಮರಣ ಹೊಂದ್ತೀನಿ.
ಸೈನಿಕ, ಬಾಗ್ಲು ತೆಗಿ, ನಾನು ಅವನ ಹೊಡಿಬೇಕು.
ಇಲ್ಲ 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 ಇಲ್ಲ.
ಶಾರದಾದೇವಿ, ಇವರು ನಿಮ್ಮ ಯಜಮಾನ್ರು, ಇವ್ರ ಮೇಲೆ ಹಲ್ಲೆ ಮಾಡ್ತೀರಾ?
ಇಲ್ಲ, ಶಬ್ದ ನಮ್ದು, ಆದ್ರೆ ವಿಚಾರ, ಸಿಟ್ಟು, ನಿರ್ಣಯ ಎಲ್ಲ ಅಮ್ಮಂದೇ. ಎತ್ಕೊಳ್ಳಿ.
ಏನಿತ್ಕೊಳ್ಳೋದು?
ಅಮ್ಮಂಗ್ ಹೇಳ್ತಾ ಇದ್ದೀನಿ, ಅಮ್ಮ ಕೋಲ್ ತಗೊಳ್ಳಿ, ಅವ್ರನ್ನ ಹೊಡೀರಿ.
ಓಹೋ, ನೀವಿಬ್ರು ಇಲ್ಲಿಗೆ ಯಾಕೆ ಬಂದ್ರಿ?
ಏನ್ ಅವಶ್ಯಕತೆ ಇತ್ತು ಕೊತ್ವಾಲ ಶಿಕ್ಷಣ ತಲೆ ಮೇಲೆ ತಗೊಳಕ್ಕೆ?
ಶಾರದಾ, ನಾನು ಅವ್ರಿಗೆ ಮರಣದಂಡನೆ ಆಗೋದಕ್ಕೆ ಹೇಗ್ ಬಿಡ್ಲಿ? ಎಷ್ಟು ದೊಡ್ಡ ಪರಿವಾರ ಇದೆ ಅವ್ರಿಗೆ, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ. ಎಷ್ಟಿದ್ದಾರೆ? 1, 2, 3.
ಹಾ, ನಿಮ್ಗೂ ಆಗ್ತಾ ಇದ್ರು ಒಂದ್ ಮಗು ಅಂತೂ ಬರ್ತಾ ಇದೆಯಲ್ಲ.
ನೀವಿಬ್ರು ಯಾಕೆ ಬಂದ್ರಿ ಇಲ್ಲಿಗೆ? ಮನೆಗೆ ಹೋಗಿ. ಆ ಆ
ನಾನು ಸೌಭಾಗ್ಯವತಿ ಆಗಿರೋದು ನಿಮ್ಗೆ ಇಷ್ಟ ಇಲ್ಲ ಅಲ್ವಾ? ಅದಕ್ಕೆ ನೀವು ಅದನ್ನ ಅಳಿಸ್ತಾ ಇದ್ದೀರಿ. ನಮ್ ಬಗ್ಗೆ ಅಲ್ಲದೆ ಇದ್ರು ಬರೋ ಮಗು ಬಗ್ಗೆ ಆದ್ರೂ ಯೋಚನೆ ಮಾಡ್ಬೇಕಿತ್ತು. ನನ್ನ ಹಣೆ ಬರನೇ ಸರಿ ಇಲ್ಲ. ನನ್ಗೆ ಎಷ್ಟು ಸಿಟ್ಟು ಬರ್ತಾ ಇದೆ ಅಂದ್ರೆ, ಇವನನ್ನಂತೂ ಸೆರೆಮನೇಲಿ ಹಾಕಿದ್ದಾರೆ, ಗೊತ್ತಾಗ್ತಿಲ್ಲ ಯಾರ ಮೇಲೆ ಅದನ್ನ ತೀರ್ಸ್ಕೊಳ್ಳಿ ಅಂತ.
ಅಮ್ಮ ನಡೀರಿ, ನಿಮ್ಮ ಭೇಟಿಯ ಸಮಯ ಮುಗಿಯಿತು.
ಹಾ ಹಾ,
ಮುಗ್ದು ಹೋಗಿದ್ದಿದ್ದು ನಿನ್ ಸಮಯ. ಹೇ, ಒಂದು ಹೂಕುಂಡನ ನೋಡ್ಕೊಳಕ್ ನಿನ್ ಕೈಲಿ ಆಗ್ಲಿಲ್ಲ, ಇಷ್ಟು ದೊಡ್ಡ ರಾಜ್ಯದ ಕೊತ್ವಾಲ ಆಗಿದ್ಯಾ ನೀನು?
ಅಯ್ಯೋ ಅಮ್ಮ,
ಅಯ್ಯೋ ಅಯ್ಯೋ ಅಮ್ಮ, ಅಯ್ಯೋ
ಅಷ್ಟು ಮಕ್ಕಳು ತಂದೆ ನೀನು, ಒಂದು ಹೂಕುಂಡ ನೋಡ್ಕೊಳಕ್ ಆಗ್ಲಿಲ್ವಾ?
ಅಯ್ಯೋ ಅಮ್ಮ, ಈ ಹೂ ಕುಂಡಕ್ಕೂ ನನ್ನ ಮಕ್ಳಿಗೂ ಏನ್ ಸಂಬಂಧ? ಭಗವಂತ ಕೊಡೋದಲ್ವಾ? ಹಾ ಹೇಳಿ, ಇದ್ರಲ್ಲಿ ನಂದೇನ್ ತಪ್ಪಿದೆ?
ನಿನ್ನಿಂದ ರಾಮನ್ಗೆ ಈ ಪರಿಸ್ಥಿತಿ ಬಂದಿದೆ.
ಗುಂಡಪ್ಪ, ಶಾರದಾ, ಕೊತ್ವಾಲ್ರನ್ನ ಕಾಪಾಡಿ, ಇಲ್ಲ ಅಂದ್ರೆ ಅಮ್ಮ ಹೊಡೆದು ಹೊಡೆದು ಸಾಯಿಸ್ಬಿಡ್ತಾರೆ.
ಹಾ, ನಡಿ ನಡಿ.
ಅಮ್ಮ ಹೊಡಿಬೇಡ. ಅಯ್ಯೋ ಪಾಪ ಕೊತ್ವಾಲ್ರೇ.
ಮಹಾರಾಜರಿಗೆ ಜಯವಾಗಲಿ. ಮಹಾರಾಜರೇ, ನೀವೇಕೆ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಓಡಾಡುತ್ತಿರುವಿರಿ?
ಗುರುಗಳೇ, ನಾವು ಯೋಚಿಸುತ್ತಿದ್ದೆವು.
ಆದರೆ ಏನು ಯೋಚಿಸುತ್ತಿರುವಿರಿ?
ಎಲ್ಲರೂ ಯೋಚಿಸುತ್ತಿದ್ದೇವೆ, ಪಂಡಿತ ರಾಮಕೃಷ್ಣರು ಏನು ಯೋಚಿಸುತ್ತಿದ್ದಾರೆಂದು.
ಮಹಾರಾಜರೇ, ನಾವು ನಿಮ್ಮೊಂದಿಗೆ ಮಾತನಾಡಲು ಬಂದಿದ್ದೇವೆ.
ಗುರುಗಳೇ, ನಿಮ್ಮ ಈ ಭೇಟಿಯ ಕಾರಣ ನಮಗೀಗಾಗಲೇ ತಿಳಿದಿದೆ.
ಅದು ನಮ್ಮ ಸೌಭಾಗ್ಯ ಮಹಾರಾಜರೇ.
ಗುರುಗಳೇ, ನಿಮ್ಮ ಹೃದಯವಿದೆಯಲ್ಲ, ಅದು ಕಮಲದ ಪಕಳೆಗಳಂತೆ ಕೋಮಲ.
ಅದು ನಿಜ ಮಹಾರಾಜರೇ.
ನಿಮ್ಮ ಹೃದಯದಲ್ಲಿ ಜನಗಳಿಗಾಗಿ ಮಮತೆ ಇದೆ,
ಅದು ನಿಜ ಮಹಾರಾಜರೇ,
ಸ್ನೇಹವಿದೆ,
ಸತ್ಯ,
ಆದರವಿದೆ, ಸತ್ಕಾರವಿದೆ.
ಸತ್ಯವಾದ ಮಾತು.
ನೀವು ನಿಮ್ಮ ಸಹಚರರಿಗಾಗಿ ಸದೈವ ನ್ಯಾಯ ಬಯಸುತ್ತೀರಾ.
ಪ್ರತಿಕ್ಷಣವೂ ಮಹಾರಾಜರೇ,
ನೀವು ಪಂಡಿತ ರಾಮಕೃಷ್ಣರಿಗಾಗಿ ಕ್ಷಮೆ ಕೇಳಲು ಬಂದಿದ್ದೀರಾ.
ಸತ್ಯವಾದ ಮಾತು ಮಹಾರಾಜರೇ.
ಅದ್ಭುತ.
ಇಲ್ಲ ಮಹಾರಾಜರೇ, ಇಲ್ಲ ಇಲ್ಲ
ಇಲ್ಲ ಗುರುಗಳೇ, ನೀವು ಕೇಳಿ, ಕ್ಷಮೆ ಕೇಳಿ.
ಇಲ್ಲ
ಇಲ್ಲ ಇಲ್ಲ ಗುರುಗಳೇ, ನೀವು ಕ್ಷಮೆಯನ್ನು ಕೇಳಿ. ನಾವು ನಿಮ್ಮ ಮಾತನ್ನು ತೆಗೆದುಹಾಕುವುದಿಲ್ಲ, ಏಕೆಂದರೆ ನೀವು ತಪ್ಪು ಮಾಡಲು ಸಾಧ್ಯವೇ ಇಲ್ಲ.
ಮಹಾರಾಜರೇ, ನಾವೇಕೆ ಪಂಡಿತ ರಾಮಕೃಷ್ಣರ ಪರವಾಗಿ ಕ್ಷಮೆ ಯಾಚಿಸಬೇಕು?
ಏನೆಂದಿರಿ?
ಇಲ್ಲ ಮಹಾರಾಜರೇ, ಅದು ನನ್ನ ಮಾತಿನ ಅರ್ಥವೇನೆಂದರೆ, ನಿಮ್ಮ ಆಜ್ಞೆಯಿಂದಲೇ ಪಂಡಿತ ರಾಮಕೃಷ್ಣರಿಗೆ ಮರಣದಂಡನೆಯಾಗಿದೆ. ನಾವು ನಿಮ್ಮ ಆಜ್ಞೆಯನ್ನು ಹೇಗೆ ಅವಮಾನಗೊಳಿಸುತ್ತೀವಿ? ಮಹಾರಾಜರೇ, ನಮಗೆ ರಾಜಾಜ್ಞೆಯು ಬ್ರಹ್ಮವಾಕ್ಯದಂತೆ, ಶಿಲಾ ಶಾಸನದಂತೆ, ಉದಯಿಸುವ ಸೂರ್ಯಕಿರಣಗಳಂತೆ, ಪಶ್ಚಿಮದ ವಾಯುವಿನಂತೆ, ಸಮುದ್ರದ ಅಲೆಗಳಂತೆ, ಆಕಾಶದ ಮೋಡ.
ಮತ್ತೆ ಹೇಳಿದ್ದನ್ನೇ ಹೇಳಬೇಡಿ, ನಮಗೆ ವಿಷಯ ತಿಳಿಯಿತು. ನೀವು ಇಲ್ಲಿಗೆ ಏಕೆ ಬಂದಿರಿ ಅದನ್ನು ಮೊದಲು ನಮಗೆ ಹೇಳಿ.
ಮಹಾರಾಜರೇ, ಅದು ನಾವು ನಿಮ್ಮ ಬಳುವಳಿಯನ್ನು ನಿಮಗೆ ನೀಡಲು ಬಂದಿದ್ದೇವೆ.
ನಮಗೆ ಬಳುವಳಿ?
ಅದು ನಿಮ್ಮ ಪೂರ್ವಜರ ಬಳುವಳಿ. ಆ ಹೂಕುಂಡ ನೀವು ನಮಗೆ ಪೂಜೆ ಮಾಡಲು ನೀಡಿದ್ದು, ಅದು ಅದು ನಮಗೆ ಬೇಡ.
ಯಾಕೆ?
ಏಕೆ?
ಇಲ್ಲ, ಅದು ನಮ್ಮ ಮಾತಿನ ತಾತ್ಪರ್ಯವೇನೆಂದರೆ ಮಹಾರಾಜರೇ, ನಾವು ಅದಕ್ಕೆ ವಿಧಿವತ್ತಾಗಿ ಪೂಜೆ ಮಾಡಿದ್ದೇವೆ, ಮಂತ್ರದೊಂದಿಗೆ ಅಭಿಷೇಕ ಮಾಡಿದ್ದೇವೆ. ಅಲ್ಲಿಗೆ ನಮ್ಮ ಕಾರ್ಯವು ಸಂಪೂರ್ಣವಾಯಿತು. ಈಗ ತಮ್ಮ ಹೂಕೊಂಡವನ್ನು ತಮ್ಮ ಬಳಿಯೇ ಇಟ್ಟುಕೊಳ್ಳಿ.
ಒಳ್ಳೆಯದು ಗುರುಗಳೇ.
ಧನ್ಯವಾದಗಳು ಮಹಾರಾಜರೇ.
ಗುರುಗಳೇ,
ಹೇಳಿ ಮಹಾರಾಜರೇ.
ನಿಮ್ಮಿಂದ ನಮಗೆ ಸಂತೋಷವಾಗಿದೆ. ನಾವು ನಿಮಗೆ ಏನಾದರೂ ದಾನ ನೀಡಬಯಸುತ್ತೇವೆ.
ರಾಜರ ಕರ್ತವ್ಯ ನೀಡುವುದು, ಪಂಡಿತರ ಕರ್ತವ್ಯ ಪಡೆಯುವುದು ಒಳ್ಳೆಯ ಕಾರ್ಯಕ್ಕೆ ತಡಬೇಕೆ ಮಹಾರಾಜರೇ?
ಮನಿ ಮನಿ, ಇವತ್ ಗೊತ್ತಾಯ್ತು ನಮ್ ಗುರುಗಳ ಜನ್ಮ ಇದಕ್ಕೆ ಆಗಿರೋದು ಅಂತ.
ಹಾ, ಬೇರೆಯವ್ರ ವಸ್ತುಗಳನ್ನು ಆಕ್ರಮಿಸ್ಕೊಳ್ಳೋಕೆ.
ನಾವು ನಿಮಗೆ ದಾನ ಸ್ವರೂಪದಲ್ಲಿ ಈ ಹೂದಾನಿ ನೀಡುವೆವು.
ಉತ್ತಮವಾದ ವಿಚಾರ ಮಹಾರಾಜರೇ, ಉತ್ತಮವಾದ ವಿಚಾರ.
ಇಲ್ಲ ಮಹಾರಾಜರೇ, ಇದೇನು ಮಾಡಿದಿರಿ? ನಾವು ಇದನ್ನ ಹೇಗೆ?
ಗುರುಗಳೇ, ಒಂದು ಹೂದಾನಿಯ ಪೂಜೆ ಮಾಡುತ್ತಿದ್ದೀರಿ. ನಮ್ಮ ಆಸೆ ಎಂದರೆ ಈ ಹೂದಾನಿಯ ಪೂಜೆಯನ್ನು ನೀವೇ ಮಾಡಿ.
ಧನ್ಯವಾದ ಗುರುಗಳೇ.
ನಾವು ತಪ್ಪಿಸಿಕೊಂಡೆವು.
ಹಾ.
ನಾವು ಸಿಕ್ಕಾಕೊಂಡೆವು.
ಏನಾಯಿತು ಗುರುಗಳೇ? ನಿಮಗೆ ದಾನ ಇಷ್ಟವಾಗಲಿಲ್ಲವೇ?
ಇಷ್ಟವಾಯ್ತು ಮಹಾರಾಜರೇ, ಇಷ್ಟವಾಯ್ತು. ಅತ್ಯಂತ ಉತ್ತಮ ಮಹಾರಾಜರೇ, ಅತ್ಯಂತ ಉತ್ತಮ.
ಸರಿ, ಹಾಗಾದರೆ ನೀವಿನ್ನು ಹೊರಡಿ.
ತಮ್ಮ ಆಜ್ಞೆ ಮಹಾರಾಜರೇ.
ನಡಿ ಮನಿ, ಒಳ್ಳೇದಾಯ್ತು. ನಮ್ಗೆ ಚೆಂಡಾಟ ಆಡೋದಿಕ್ಕೆ
ಇನ್ನೊಂದು ಹೂಕುಂಡ ದೊರಕದೆ ಅಂತ ಆಯ್ತು.
ಇಲ್ಲ,
ಏನಾಯಿತು ಗುರುಗಳೇ?
ಏನೂ ಇಲ್ಲ ಮಹಾರಾಜರೇ. ಅದು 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 ಇವರು ಹೇಳುತ್ತಿದ್ದರು ಈ ಹೂಕುಂಡವನ್ನು ನಾವು ಹಿಡಿದುಕೊಳ್ಳುತ್ತೇವೆ ಎಂದು. ಇಲ್ಲ, ನಾವೇ ಹಿಡಿದುಕೊಳ್ಳುತ್ತೇವೆ, ನಾವೇ ಹಿಡಿದುಕೊಳ್ಳುತ್ತೇವೆ.
<laughs> ಧನ್ಯರು ನೀವು.
ಮಹಾರಾಜರೇ, ಒಂದು ವೇಳೆ ಪಂಡಿತ ರಾಮಕೃಷ್ಣರು ನಾಳೆಯೊಳಗೆ ಯಾವ ಉಪಾಯವನ್ನು ಮಾಡದಿದ್ದರೆ ಆಗ ಏನು ಮಾಡುವುದು ಮಹಾರಾಜರೇ?